ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಾಮ ಧರ್ಮಸ್ಯ ಪರಿತ್ರಾಣಾಯ ಸಾಧೂನ ವಿನಾಶಾಯ ಚ ದುಷ್ಕೃತ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಇದೇನಪ್ಪ ಖಳನಾಯಕನ ಬಾಯಲ್ಲಿ ಸಂಸ್ಕೃತದ ಶ್ಲೋಕ ಬರ್ತಾ ಇದೆ ಅಂತ ಆಶ್ಚರ್ಯ ಪಡ್ತಾ ಇದ್ದೀರಾ? ಇದರ ಅರ್ಥ ಏನ್ ಗೊತ್ತಾ? ಜಗದಲ್ಲಿ ಅನ್ಯಾಯದ ಅಟ್ಟಹಾಸ ಹೆಚ್ಚಾದಾಗ, ಅಧರ್ಮ ತಾಂಡವಾಡುತ್ತಿರುವಾಗ, ನಮ್ಮಂತ ಕಾಳಧನಿಕರ ದಬ್ಬಾಳಿಕೆ ಹೆಚ್ಚಾದಾಗ ಅದನ್ನ ಮಟ್ಟ ಹಾಕಲಿಕ್ಕೆ ದೇವರು ಯಾವುದಾದರೊಂದು ರೂಪದಲ್ಲಿ ಹುಟ್ಟಿ ಬರ್ತಾನಂತ. ಆದ್ರೆ ಇದು ಕಲಿಯುಗ, ತಲೆ ಇರೋರ ಕಲಿಯುಗ, ತಲೆ ತೆಗೆಯೋರ ಕಲಿಯುಗ, ತಲೆ ಒಡೆಯೋರ ಕಲಿಯುಗ. ಅಂದಾಗ ದೇವ್ರು ಹುಟ್ಟೋದಂದ್ರೇನು, ನಮ್ಮಂತ ಖಳನಾಯಕರನ್ನ ಮಟ್ಟ ಹಾಕೋದಂದ್ರೆ ಸಾಧ್ಯವೇ ಇಲ್ಲ. 5 ವರ್ಷಕ್ಕೊಮ್ಮೆ ಚುನಾವಣೆ ಬಂದರೆ ಸಾಕು, ನಿಮ್ಮ ಮನೆ ಮುಂದೆ ನಿಂತು ಭವತಿ ಭಿಕ್ಷಾಂದಿ ಅಂತ ಭಿಕ್ಷೆ ಬೇಡ್ತೀವಿ. ತಿನ್ನಾಕ ಕೂಳಿಲ್ಲ ಅಂತಲ್ಲ, ನೀವು ನೀಡೋ ಒಂದೇ ಒಂದು ಹೊಟ್ಟಿನ ಆಸೆಗಾಗಿ ಬಣ್ಣ ಬಣ್ಣದ ಮಾತು ಹೇಳ್ತೇವೆ, ಇಲ್ಲ ಸಲ್ಲದ ಕಥೆಗಳನ್ನ ಕಟ್ತೇವೆ, ತಿನ್ನ ಕಂಡ ಕೊಡ್ತೀವಿ, ಕುಡಿಯಾಕ ಹೆಂಡನೂ ಕೊಡ್ತೇವೆ, ಪ್ರಸಂಗ ಬಿದ್ರ ಮಗ್ಲಾಗ್ ಮಾಡ್ಕೊಳಕ್ ಹೆಣ್ಣು ಕೊಡ್ತೀವಿ, ಹೆಂಗಾರ ಮಾಡಿ ಹೊಟ್ಟು ಕಿತ್ಕೋತೇವೆ. ಆಮೇಲೆ ಒಂದಲ್ಲ ಎರಡಲ್ಲ 5 5 5 5 5 ವರ್ಷ ಗುಮ್ತೀವಿ, ಗುಮ್ಸ್ಕೊಳಕಬೆ. ಇದೊಂಥರ ರಾಜಕೀಯ ಕಿರಾತಕರ ಲೆಕ್ಕಾಚಾರ. ನಿಮಗ ಅರ್ಥ ಆಗಲ್ಲ, ಅರ್ಥ ಆದ್ರೂ ಪಕ್ಕದಲ್ಲಿರೋನಿಗೆ ಹೇಳಲ್ಲ, ಹೇಳಿದ್ರು ತಿಳ್ಕೊಳ್ಳೋ ವ್ಯವಧಾನ ಅವನಿಗಿರಲ್ಲ. ಯಾಕಂದ್ರೆ ಎಲ್ಲಾರು ಬ್ಯೂಸಿ. ನಮ್ಮದ ನಮಗ್ ತೊಳ್ಕೊಳಕ್ ಸೌಡಿಲ್ಲ, ಏನು ಊರ್ದಲ್ಲಿ ತೊಳಿನ್ರಿಪ್ಪ ಅನ್ನೋರು ನೀವು. ನೀವು ಬದಲಾಗಲ್ಲ, ಬದಲಾಗಕ ನಮ್ಮಂತವ್ರು ಬಿಡಂಗಿಲ್ಲ. ನೀವ್ ಯಾವತ್ತಿದ್ರು ಅಲ್ಲೇ ಇರ್ಬೇಕು, ನಾವು ಇಲ್ಲೇ ಇರ್ಬೇಕು. ಇದೊಂಥರ ವೈಟ್ ಕಾಲರ್ ವಿಲನ್ಗಳ ಬಿಸ್ನೆಸ್. ಆಫ್ಟರ್ ಆಲ್ ಒಬ್ಬ ಪಾನ್ ಶಾಪ್ ಹಾಕದವನು ಬೆಳಕಾಗೋದ್ರೊಳಗೆ 100 ಇದ್ದದ್ದು 200 ಆಗ್ಬೇಕಂತ ಆಸೆ ಪಡ್ತಾನೆ. ಭೂಮಿಲಿ ಒಂದು ಬೀಜ ಬಿತ್ತಿರೋ ರೈತ ಒಂದ್ ತೆನೆಗೆ ಆಸೆ ಪಡ್ತಾನೆ. ಇನ್ ನಾವು ಆಸೆ ಪಡೋತಪ್ಪ? ಚುನಾವಣೆಯಲ್ಲಿ ಇದ್ದೇ ಮುಸುಡಿನ ನಂಬಿಕೊಂಡು ಹೋಟಿಗೆ 500,000 ಹಂಚಿದೀವಲ್ಲ, ಹೆಂಗ ತೆಗಿಬೇಕ್ರಿಪ್ಪ, ಹೆಂಗ ತೆಗಿಬೇಕು? ಭೂಮಿ ಮೇಲೆ ಬೀಜ ಬಿತ್ತಿದೀವಿ ಅಂದ್ಮೇಲೆ ಭೂಮಿ ಮೇಲೆ ತಕೋಬೇಕ. ನಿಮ್ಮ ತಲೆ ಮೇಲೆ ಬಂಡವಾಳ ಹಾಕಿದೀವಿ ಅಂದ್ಮೇಲೆ ನಿಮ್ಮ ತಲೆ ಮೇಲೆ ತಕೋಬೇಕ. ಅಲ್ಲಿ ಒಡೆದಾದ್ರೂ ತೆಗಿತೀವಿ, ಅಲ್ಲಿ ಕಡ್ದಾದ್ರೂ ತೆಗಿತೀವಿ. ಒಟ್ಟಿನೊಳಗೆ ಹಿಂದೆ ಬಿದ್ದಿರೋ ಬೋಕು ಮುಚ್ಕೋಬೇಕು ಅಷ್ಟೇ.
ಸರ್ಕಾರಿ ಸಾಲಿ ಮಾಡಿಕೊಡ್ರಿ, ದವಾಖಾನೆ ಮಾಡಿಕೊಡ್ರಿ, ರೋಡ್ ಕೆಟ್ಟವ್ ರೋಡ್ ಮಾಡಿಕೊಡ್ರಿ ಅಂದ್ರ ಹಿಂದೆ ಬಿದ್ದಿರೋ ಬೋಕ್ ಯಾರ? ನಮ್ಮ ಅಪ್ಪ ಮುಚ್ತಾನ. ನಿಮ್ಮ ತಲೆ ಮೇಲೆ ಬಂಡವಾಳ ಹಾಕಿದೀವಿ ಅಂದ್ಮೇಲೆ ನೀವು ಮುಚ್ಚಬೇ. ನಾ ಮಾತಾಡೋದು ಸ್ವಲ್ಪ ಬಿರುಸು ಅನಿಸ್ತೈತಿ, ಆದ್ರ ಅದ್ ಯಾವತ್ತಿದ್ರು ಕರೇನ ಇರ್ತೈತಿ. ಏ ರಾಕ ಬೇಕ? ದುಡ್ಡಿನಾಗ ದೊಡ್ಡವ ಈ ಜೈರ, ಸೊಕ್ಕಿನ್ಯಾಗ ದೊಡ್ಡವ ಈ ಜೈರ, ದೌಲತ್ತಿನಾಗ ದೊಡ್ಡವ ಈ ಜೈರ. ಹುಟ್ಟುವಾಗ್ಲೇ ಜಯಾನ ಮುಂದಿಟ್ಕೊಂಡು ಹುಟ್ಟಿದವನೇ ಈ ಜೈರ. ಇಂಥ ಜಯರಾಜ್ ನಿಧಿಗಿನ ಬೊಟ್ಟಿಟ್ಟು ಮಾತಾಡ್ತೀಯ ಗುರ್ಲಿಂಗ? ತುತ್ತು ಕೂಳಿಗಾಗಿ ಮತ್ತೊಬ್ಬರ ಮನೆ ಮುಂದೆ ಕೈ ಒಡ್ಡಿ ನಿಲ್ಲೋ ದರಿದ್ರ ಜಾತಿಗೆ ಸೇರಿದ ದರಿದ್ರ ನನ್ ಮಗ ನೀನು. ನನ್ನನ್ನು ಎದುರು ಹಾಕೊಳ್ಳೋ ಮುಂಚೆ ವಿಚಾರ ಮಾಡ್ಬೇಕಿಲ್ಲ. ಇವನು ಶಕುನಿಯ ಕುಲದವನು. ಕೈಯಿಂದ ಆಗ್ಲಿಲ್ಲ ಅಂದ್ರ ತಲೆಯಿಂದ ಆದ್ರ ಮಾಡೇ ತೋರಿಸ್ತಾನ. ಅದು ಈ ಜಯರಾಜ್. ಇವನು ಹೂ ಅಂದ್ರೆ ಪ್ರೇಮಿ, ಹೂ ಅಂದ್ರೆ ಸುನಾಮಿ. ಒಮ್ಮೆ ಸುನಾಮಿ ಅಬ್ಬರಿಸಿ ಬಬ್ಬಿರಿದ್ರೆ ಎದುರಾಳಿ ಯಾರ ಇರ್ಲಿ ಎಡಕ್ ಮುರ್ಕೊಂಡು ಪಾದದಡಿ ಬೀಳಲೇಬೇಕು. ಅದು ಈ ಜಯರಾಜ್. ನಾನ ಬೇರೆ, ನನ್ನ ಸ್ಟೈಲ ಬೇರೆ. ಅಲ್ಲ, ನಮ್ ಕೈ ಹಲ್ಕಟ್ಟು ಮರಿಯಪ್ಪ ಬೇಲಿ ಹಾಳಾಗಿ ಹೋಗ್ತಾನಂತ ಸಾಕಾಗೈತ್ರಿ ಇವನ ಕಾಲಾಗ. ಮನಿ ಅನ್ನಂಗಿಲ್ಲ, ಮಾರ ಅನ್ನಂಗಿಲ್ಲ. ತಿಂಗಳಾತಂದ್ರ ಪಗಾರ ಮಾತ್ರ ಕರೆಕ್ಟ್ ಕಟ್ ಮಾಡ್ಕೋತಾನ. ಯಾಕ? ಬುಕ್ಕು ಅವನ ಕೈಯಾಗ, ಲೆಕ್ಕು ಅವನ ಕೈಯಾಗ. ನಾವು ಮೊದ್ಲ ಹೆಬ್ಬಟ್ಟ. ಬರ್ಲಿ ಮಗ, ಇವತ್ತು ಹಿಂಬುರಿಕಿ ತಾರಿನ ಕಂಬ ಏರಿಸ್ತೀನಿ. ಯಾಕಲೇ ನಾಯಿಗಳು ಬೆನ್ನೈತವನ?
ಎಲ್ಲಿ ನಾಯಿಗಳು ಯಪ್ಪ, ಗುಮ್ಮಿ ಕಳಿಸಿದ್ರಿ.
ಮತ್ತೆ ಯಾಕೆ? ಯಾರ್ಲೇ?
ಅವರ್ರಿ ಬಡ ಗುರ್ಲಿಂಗ ಅಂತ ತಾಮ್ರಿ ಅರ್ಜ.
ಎದ್ರ ಸಲುವಾಗಿ?
ಆ ಮಾನ್ಯ ಫ್ಯಾಕ್ಟ್ರಿ ಕಟ್ಟೋ ಸಂಬಂಧ ಊರಾಗ ಹೋಗಿ ಆಸ್ತಿಗಳೆಲ್ಲ ಕೇಳಂತ ಹೇಳಿರಲ್ಲ. ಹೇಳಿ ಕೈಯಾಗ ಕಡ್ಡಿ ಕೊಟ್ಟು ಹೇಳಿ, ತಮ್ಮ ನೋಡ ಇದು ದಗದ ಚಲುವಲ್ಲ, ಮಂದಿಕಿತ್ತ ಹೆಚ್ಚು ತಗೋಸ. ಒಟ್ಟ ಏನ್ ಕೇನಾರ ಮಾತಾಡತ್ತನ್ರಿ ನನಗ.
ಏನಂತ?
ಏಯ್ ಭಾಳ ತಿಂಡಿ ನೋಡ್ದತ್ಲೆ ನಿಂದ, ಏನ್ ನೋಡ್ತಿ? ಆ ಬುದ್ಧಿಲ್ಲ ನಿನ್ನ ಬರ್ಕ್ಯಾಗ ಯಾಕೆ ನೋಡ್ತಿ? ಸುಕ್ಕಂಗ ಆಗತ್ತನ್ರಿ.
ಏ, ನಿನ್ನ ಬುದ್ಧಿ ಗೊತ್ತಿಲ್ಲ ಅಲ್ಲೇ ನನಗ.
ಅಲ್ಲ ಅವ
ಮಂದಿ ಹೆಸರು ಹೇಳಿ ಗುಮ್ಮಾಕ್ ಹೋಗ್ಬೇಡ ನಮ್ಮನ್ನ.
ಯಪ್ಪ ಇಲ್ಲ,
ಗೌಡ್ರಾಟ್ ಗುಮ್ಮು ತಿಂಡಿ ಆಗೈತೆ ಅಂತೇಳಿ ಮುಂದೆ ಕೂತು ಗುಮ್ಮಿಸ್ಕೊತ್ನ. ಇದೇ ನಿನಗೂ ಹೊಸದಲ್ಲ, ನನಗೂ ಹೊಸದಲ್ಲ.
ನನಗೆ ಎದಕ್ ಬೇಕ್ರಿ? ಅವ ಒಂದ್ ಎಣ್ಣಾಕತ್ತಾನ್ರಿ.
ಅಷ್ಟು ಸೊಕ್ಕಿನಲ್ಲಿ ಮಗ್ಗ ದಿವಸ ರೇಷನ್ ಅಂಗಡಿ ಮುಂದೆ ನಂಬರ ಚಕ್ಕಿ ತಿನ್ನೋ ಅವಾಗ ಅಷ್ಟು ದಿಮಾಕ್ ಇರ್ಬೇಕಾದ್ರ, ದಿವಸ ಸೋನಾ ಮಸೂರಿ ಮಮ್ಮ ತಿನ್ನೋರು ನಾವು, ನಮಗೆ ಅಷ್ಟು ದಿಮಾಕ್ ಇರಬಾರ್ದಲ್ಲೇ. ಅದಕ್ಕೆ ನೀ ಏನ್ ಹೇಳಿ ಬಂದಿ?
ನಾನು ಹೇಳಿನ್ರಿ, ನಿನ್ನ ತಿಂಡಿ ಬಾಳ ಐತ್ಲಿ ಅಂದ. ನನ್ನ ತಿಂಡಿ ಏನು ಮಾಡ್ತೀನಿ, ನಮ್ಮ ಗೌಡ್ರ ತಿಂಡಿ ಎತ್ಬೇಕಾರೆ ಅಲ್ಲಿ ಬಾ ಅನ್ಯ.
ಅಲ್ಲಿ ಹಾದಿಗೆ ಹೋಗುದೇವ ತಂದು ಮನ್ಯಾಗ ಹೋಗ್ಸವ.
ನಾ ನಿನ್ ಸೊರ್ದನ್ರಿ ಅಲ್ರ, ಮತ್ತೆ ಹಿಂಗಂದ್ರೆ ಬಿಟ್ಟಿನ್ರಿ ನಾ ಗೌಡ ಮನ್ಯಾ ನಾನ.
ಅಲ್ಲ, ಇನ್ನೊಂದು 5 ಲಕ್ಷ ಮಾತಾಡಿ ಅಲ್ಲೇ ಮುಗಿಸ್ ಬರ್ಬಾರ್ದ?
ಹೇಳ್ರಿ ಮಂದಿಕಿಂತ ಹೆಚ್ಚು ತಗೋತಮ್ಮ ಇನ್ನಿ. ಹೇ ಅಂದ ಅಲ್ಲೇ ಬರ್ತಾನ ನಡಿ ನಿಮ್ಮ ಮನಿಗೆ ತಾನ ಬರ್ದಾರ ಬಂದವ ಹಂಗಾರ ಹಂಗ.
ಆಯ್ತು, ಬಂದು ಕೇಳಲಿ, ಅವಾಗ ಸರಿಯಾದ ಉತ್ತರ ನಾ ಕೊಟ್ಟು ಕಳಿಸ್ತೀನಿ. ಏ ಮರಿಯಪ್ಪ, ಏನೋ ಹೇಳಿದಲ್ಲ, ಅವನ ಹೆಸರು ಏನಂದೆ?
ಇವನು ಯಪ್ಪ ಅರ್ಜುನ್ ಅರ್ಜುನ
ಹೌದಾ? ಅಲ್ಲೋ, ನೀ ಹೇಳಿದ ಧರ್ತಿ ನೋಡಿದ್ರೆ ನನಕ್ಕಿಂತ ಫುಲ್ ಪೈಲ್ವಾನ್ ಇರ್ಬೇಕಂತ ತಿಳ್ಕೊಂಡಿದ್ ನಾನು.
ಇದ್ದಟ್ಟು ಉಕ್ಕ ಆಯ್ತು ಯಪ್ಪ, ಅದು ಗೊತ್ತಿಲ್ಲ ನಿನಗೆ.
ಯಾಕ ನಮ್ಮ ಮರಿಯಪ್ಪಗೇನೋ ಭಾಳ ಬೈದು ಬಡ್ದು ಹೊಡೆದು ಕಳಿಸಿದ್ಯಂತ? ಸಣ್ಣಂಗೆ ಕಡಿತೈತನ?
ಹಾ
ಕಂಡು ಕಂಡವ್ರ ಹೊಲಕ್ ಬೇಲ್ ಹಾಕಾಕತ್ತಿ ಅಂತ ನಿಂದ ಸಣ್ಣಂಗೆ ನೋವು ಸಾಕತ್ತೈತನ?
ಕಣ್ಣಿಟ್ಟಿರೋ ಮಣ್ಣಾಗ್ಲಿ ಹೆಣ್ಣಾಗ್ಲಿ ಹೊಣ್ಣಾಗ್ಲಿ ಅಷ್ಟು ಸಲೀಸಾಗಿ ಬಿಟ್ಟು ಕಟ್ಟವನಲ್ಲ ಈ ಜಯರಾಜ್. ಏನು ಪುಟಗೋಸಿ ನಿನ್ನ 3 ಎಕರೆ ಜಮೀನು ನನಗೆ ಯಾವ ಲೆಕ್ಕ?
ನನ್ನ ಜಮೀನು ನಿನಗೆ ಬೇಕು ಮರಿಯಪ್ಪಣ್ಣ.
ಏನ
ನೀನು ಬಾಳ ತಿಳಿದವದಿ ಅಂತ ಕೇಳಿದ್ದೆ.
ಹ್ಞೂನ್ರಿ ಅಣ್ಣ,
ಅವ್ರವ್ರ ಆಸ್ತಿ ಒಳಗೆ ಯಾರ್ಯಾರಿಗೆ ಹಕ್ಕಿರತ್ತ?
ಅವ್ರವ್ರ ಆಸ್ತಿ ಒಳಗ ಅಪ್ಪ ಹುಟ್ಟಿದ ಮಕ್ಕಳಿಗೆ ಅಟ್ಟಾರ್ಲೆ.
ಹಂಗಾದ್ರ ನಿಮ್ಮ ಸಾಹುಕಾರನ ನಮ್ಮ ಅಪ್ಪಗ ಹುಟ್ಟ್ಯಾನ.
ಆಯ್ತಪ್ಪ, ನಾನು ನಿಮ್ಮ ಅಪ್ಪಗ ಹುಟ್ಟಿನ ಬಿಟ್ಟು ಕೊಡು.
ಬಾರೋ ಬಾ ಬಾ ನಿನ್ನ ಬಾ.
ಏನ್ ಹೌದು ಏನ ಕಂಡ್ ಕಂಡವ್ರೆಲ್ಲಾರು ಬಂದ್ ನಿಮ್ಮ ಅಪ್ಪ ಹುಟ್ಟಿನಂದ್ರ ಒಪ್ಪಕ್ಕಾಕತ್ತೇನ? DNA test ಮಾಡಿಸೋನು, ನಮ್ಮಪ್ಪನ ರಕ್ತಕ್ಕ ಹುಟ್ಟಿದೆ ಅಂದ್ರೆ ಬಿಟ್ಟುಕೊಡು.
ಅದಾಗಂಗಿಲ್ಲ.
ಹೇ, ಪುಟ್ಟಗೋಸಿ 3 ಎಕರೆ ಜಮೀನಲ್ಲಿ ಯಾವ ಸುಖ ಕಾಂತೀಯ ನೀನು? ಅದು ಬರಡು ಭೂಮಿ, ಸುಮ್ಮನೆ ಬಿಟ್ಟು ಕೊಟ್ಟು ಹೋಗೋ. ರೈತ ಅಂತೆ ರೈತ. ಏ, ಎಮ್ಮಿ ನೀರಾಗ ಮನೆಗೆ ವ್ಯಾಪಾರ ಮಾಡಿದ್ರೆ ವ್ಯಾಪಾರ ಆಕತ್ತಲ್ಲೇ.
ಹೌದ್ರಿ, ಅದನ್ನ
ಬ್ಯಾಗ್ ತರಬ. ಎಲ್ರಿಗೂ 1 ಎಕರೆಗೆ 10 ಲಕ್ಷ ಕೊಟ್ಟಿದ್ದೀನಿ, ಆದರೆ ನಿನಗೆ 1 ಎಕರೆಗೆ 20 ಲಕ್ಷ ಕೊಡ್ತಾ ಇದ್ದೀನಿ. 3 ಎಕರೆಗೆ 60 ಲಕ್ಷ ತೆಗೆದು ಕೊಟ್ಟು 60 ಲಕ್ಷ.
ಎಷ್ಟಿದೆ ಇದರಲ್ಲಿ? I mean 60 lakh.
English ಭಾಳ ವೀಕ್ ಹತ್ತತ್ರ
ನಾನು ಕೇಳ್ರೆ ಇಲ್ಲ,
ಇದಕ್ಕೆ ಇನ್ನೊಂದು 60 ಲಕ್ಷ ಸೇರಿಸಿದ್ರೆ ಎಷ್ಟಾಗತ್ತೆ?
ಗಣಿತದಾಗೂ ನಪಾಸ ಆಗೇನಿ.
ನಾ ಹೇಳ್ತೀನಿಲ್ಲ.
ಎಷ್ಟು?
1 ಕೋಟಿ 20 ಲಕ್ಷ.
ಆ 1 ಕೋಟಿ 20 ಲಕ್ಷ ಹಣ ನಾನು ನಿಮಗೆ ಕೊಡ್ತೀನಿ. But I will come back after 3 day.
ಕೊಟ್ಟ ಮಾತಿನಂಗ ಅಪ್ಪ ಹುಟ್ಟಿದ ಮಗನಾಗಿ 3 ದಿನ ಬಿಟ್ಟಿದ್ದ ಜಾಗಕ್ಕ ಬರ್ತೇನೆ. ನಾ 3 ದಿನ ಬಿಟ್ಟು ಬರೋದ್ರೊಳಗಾಗಿ ನೀನ್ ಇದರಲ್ಲಿರೋ ಹಣ ತಿಂದು ಬದುಕಿರಬೇಕ. ಒಂದು ವೇಳೆ 3 ದಿನ ಇದರಲ್ಲಿರುವ ಹಣ ತಿಂದು ನೀವಿಬ್ಬರು ಬದುಕಿದ್ರಿ ಅಂದ್ರೆ ನನ್ನ 3 ಎಕರೆ ಜಮೀನನ್ನ ನಿಮಗ ಫ್ರೀಯಾಗಿ ಬಿಟ್ಟು ಕೊಟ್ಟು ಹೋಗ್ತೀನಿ. ಒಂದ್ ವೇಳೆ ಸತ್ತಿದ್ರಿ ನಿಮ್ಮ ಹೆಣದ ಮ್ಯಾಲ 3 ಹಿಡಿ ಮಣ್ಣು ಹಾಕ್ತಾನೆ.
ಅಲ್ಲ, ಕಾಗದ ತಿಂದು ಬದುಕಾಕ ನಮ್ಮ ಕತ್ತಿ ಮಾಡಿದೇನ?
ಕತ್ತಿ ಕತ್ತಿ ಮರಿ ಮಾಡಿದ್ವು.
ಕತ್ತಿನೂ ಕಾಗದ ತಿಂದು ಬದುಕಕ್ಕಾಗೋದಿಲ್ಲಲ್ಲ. ಮನುಷ್ಯ ಬದುಕಬೇಕು ಅಂದ್ರೆ ಅನ್ನ ಬೇಕು, ಅನ್ನ ದಾತ ಬದುಕಬೇಕು ಅಂದ್ರೆ ಅನ್ನದಾತನಿಗೆ ಪವಿತ್ರವಾದ ಭೂಮಿ ಇರಬೇಕು. ಅಂತ ಅನ್ನದಾತನ ಭೂಮಿಯೊಳಗ ಸುಗರ್ ಫ್ಯಾಕ್ಟರಿ ಹೆಸರಿನಾಗ ಸಾರಾಯಿ ಫ್ಯಾಕ್ಟರಿ ಕಟ್ಟಕ್ ಹೊಂಟಿಲ್ಲಲೇ ನಾಲಾಯಕ. ಇದು ಪವಿತ್ರವಾದ ರೈತನ ಭೂಮಿ.
ಯಾಕ ಸುಮ್ಮನೆ ರೈತ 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 ಅಂತ ಸಾಯ್ತೀಯ? ನಿನ್ನಂತ ರೈತರ ನಾನು ಎಷ್ಟು ಕಂಡಿಲ್ಲ. ಶೋಕಿಗೋಸ್ಕರ ಹೆಗಲ ಮೇಲೆ ಹಸಿರು ಟಾವೆಲ್ ಹಾಕೊಂಡು ನಮ್ಮಂತ ರಾಜಕಾರಣಿಗಳ ಹೆಸರು ಎಂಜಲ ಆಸೆಗಾಗಿ ಬೂಟ್ ನೆಕ್ಕೋ ನಿನ್ನಂತ ರೈತ ಮುಖಂಡರ ನಾನು ಎಷ್ಟು ಕಂಡಿಲ್ಲ. ರೈತ ಅಂತೆ ರೈತ.
ಮಿಸ್ಟರ್ ಜೈರಾಜ್, ನೀನು ತಿಳ್ಕೊಂಡ ಹಾಗೆ ಡೂಪ್ಲಿಕೇಟ್ ರೈತ ನಾನಲ್ಲ. ಕಬ್ಬಿನ ಗಣಿಕೆ ಕಡದ ಮಡ್ಡಾಗ ತುರಿಕೆ ಆದ ಮಡ್ಡಾಗ 100 ಟನ್ ಕಬ್ಬು ಬೆಳೆಯೋ ಕಲಹಳ್ಳಿ ಊರಾಗ ಹುಟ್ಟಿದ ರೈತ ಅದೇನೆ.
ಏಯ್, ಪಿತ್ತ ನೆತ್ತಿಗೆರಿಸ್ಬೇಡ. ನಾನೊಂದ್ ರೀತಿ ಕರಿ ಕಾಳಿಂಗ ಇದ್ದಂಗ ಕಚ್ಚೋದಲ್ಲ, ಬರೀ ಉಸಿರಾಡಿದ್ರು ಸತ್ತೋಗ್ತೀರ ನನ್ನ ಮಕ್ಕಳ. ಬಿಟ್ಟು ಕೊಟ್ರೆ ನಿನಗೂ ಒಳ್ಳೇದು, ನನಗೂ ಒಳ್ಳೇದು, ನಿನ್ನ ಕುಟುಂಬಕ್ಕೂ ಒಳ್ಳೇದು.
ನನ್ನ ಭೂಮಿನ ಪರದೆ ತೀರ್ತೀನಿ ಅನ್ನೋ ನಿನಗೆ ಒಂದು ಮಾತು ಹೇಳ್ತೀನಿ, ಚೆನ್ನಾಗಿ ನೆನಪಿನಾಗ ಇಟ್ಕೋ. ಉತ್ತರ ಕರ್ನಾಟಕದ ಪವಿತ್ರವಾದ ಭರತ ಭೂಮಿಯಾದ ವಿಜಯಪುರ ಜಿಲ್ಲೆದಾಗ ಜನಿಸಿ ಆಧ್ಯಾತ್ಮದ ಅಧ್ಯಾಯ ಮಾಡಿ ವಿಶ್ವಕ್ಕೆ ಆಧ್ಯಾತ್ಮದ ಅಡುಗೆಯನ್ನು ಉಣಬಡಿಸಿ ವಿಶ್ವ ಕಂಡ ಶ್ರೇಷ್ಠ ಸಂತರೆನಿಸಿಕೊಂಡ ವಿಜಯಪುರ ಜ್ಞಾನಯೋಗಾಶ್ರಮದ ಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ ಜ್ಞಾನಯೋಗಿ ಅಂತಾರ. ಹಸಿದ ಬಂದ ಬಡ ಮಕ್ಕಳಿಗೆ ಉಚಿತ ಊಟ ಹಾಗೂ ಉಚಿತ ಶಿಕ್ಷಣವನ್ನ ನೀಡಿ ಬಡವರ ಬಾಳಿನ ಭಾಗ್ಯನಿಧಿಯಾದ ತುಮಕೂರಿನ ಶತಾಯುಷಿ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳಿಗೆ ದಾಸೋಹ ಯೋಗಿ ಅಂತಾರ. ಅಂಧರಾದರೂ ಕೂಡ ಅಂತರಾಳದ ಕಣ್ತೆರೆದು ನೋಡಿ ಜಗದ ಅಂಧಕಾರ ಕಳೆಯಲು ಸಪ್ತ ಸ್ವರಗಳಲ್ಲಿ ಸಾವಿರಾರು ರಾಗಗಳನ್ನು ರಚಿಸಿ ಆ ರಾಗಕ್ಕೆ ಸಾಹಿತ್ಯ ಹಾಗೂ ಸಂಗೀತದ ಚೈತನ್ಯ ತುಂಬಿದ ಗದುಗಿನ ಗಾನಯೋಗಿ ಪಂಡಿತ ಪಂಚಾಕ್ಷರಿ ಪುಟ್ಟರಾಜ ಗವಾಯಿಗಳಿಗೆ ಗಾನಯೋಗಿ ಅಂತಾರ.
ಆದ್ರೆ ಪ್ರತಿದಿನ ತನ್ನ ಬೆವರಿನ ಹನಿಯನ್ನ ಭೂಮಿಗೆ ಸುರಿಸಿ, ಆ ಬೆವರಿನ ಹನಿಯಿಂದ ಬರುವ ಪ್ರತಿಯೊಂದು ಅನ್ನದ ಕಾಳನ್ನ ಈ ರಾಷ್ಟ್ರಕ್ಕೆ ಅರ್ಪಿಸಿ, ಪ್ರತಿಯೊಂದು ಜೀವರಾಶಿಗೆ ಅನ್ನ ಹಾಕುವ ಈ ಅನ್ನದಾತಗ ನೇಗಿಲ ಯೋಗಿ ಅಂತಾರ. ನೀನು ಯಾರ ತಂಟೆಗೆ ಹೋದ್ರ ಬಚಾವಾಗ್ಬಾರ್ದು. ಅನ್ನದಾತ ನೇಗಿಲ ಯೋಗಿ ತಂಟೆಗೆ ಹೋದ್ರ ಸುಟ್ಕೊಂಡು ಹೊಕ್ಕಿ. ನೀ ಗಾಳಿ ಆದ್ರ ನಾ ಬಿರ್ಗಾಳಿ, ನೀ ಬಿರ್ಗಾಳಿ ಆದ್ರ ನಾ ಸುಂಟ್ರಗಾಳಿ, ನೀ ಸುಂಟ್ರಗಾಳಿ ಆದ್ರ ನಾ ಸುನಾಮಿ.
ಆಗ ನಿನ್ನ ನಿನ್ನ ಓಡ ನನ್ನ ಕೈಯಾಗ ಸಿಗ್ಬೇಕು ನಿನ್ನ ಕಚ್ಚಿ ಪಿಚ್ಚಿ ಕಚ್ಚಿ ಪಿಚ್ಚಿ.
ಇದ್ದಾಗ ಮಾತಾಡ್ಲಿಲ್ಲ ಮಗ, ಹೋದ್ಮೇಲೆ ಕಾಚಿ ಪಿಚ್ಚಿ ಕಾಚಿ ಪಿಚ್ಚಿ.
ನಾನು ಹೊಟ್ಯಾಗ ಚುಚ್ಚಿದ್ರು ನಾವು ಇದ್ದಾಗ ಮಾತಾಡಿನ ಅಂದ್ರ.
ಒಟ್ಟು ಏನ್ ಚುಚ್ಚರು ನನಗ ಚುಚ್ಚಲಿ.
ನೀವು ದೊಡ್ಡಾರು ಹೊಟ್ಟಿಸ್ಕೊಳ್ಳೋರು ನೀವು. ಹೋಲ್ ಬಿಡ.
ನಿಮ್ಮ ಕಾಲಾಗ ಸಿಕ್ಕಿ ಹೆಟ್ಟಸ್ಕೊಳ್ಳೋರು ನಾವು ಆಗಿದೆ. ಏಯ್, ಅದೇನು ಮಾಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಆ 3 ಎಕರೆ ಜಮೀನ್ ನಮ್ದಾಗ್ಬೇಕು, ಅಂದುಕೊಂಡಿರೋ ಕೆಲಸ ಸಾಗ್ಬೇಕು.
ಹಾ,
ಫೋನ್ ಐತೇನು ಕೊಡಲೇ?
ಚಿಂತೆ ಮಾಡಬೇಡ್ರಿ. ನಾ ಅದನ್ನ ಯಾಕೆ ಚಿಂತೆ ಮಾಡ್ತೀರಿ ನೀವು? ನಾ ಇರೋ ಮಟ್ಟ ಸುಳ್ಳು ಜಿಗದಾಡಿ ಹೋದ್ರ ಆತನ ನಾ ಕೊಳ್ಳ ನಾನು.
ಏಯ್, MLA ಕೃಷ್ಣಪ್ಪನವ್ರ ನಂಬರ್ ಹೇಳು.
ನಂಬರ್ ಬಡ್ಕೊಡ್ರ, ನಂಬರ್ ಬಡಿ 9743 9743 66 166 8.
ಕನ್ನಡದಾಗ ಹೇಳಲೇ,
ಯಾಕ್ರೆ ನಿಮ್ಗೆ ಇಂಗ್ಲೀಷ್ ನಿಮಗೂ ಬರೋದಿಲ್ಲ? ಹಾಂ, 97 43 ಡಬಲ್ ಹಾ 1 ಡಬಲ್ ಹಾ ಹಾ ಮುಂದೆ 8 ಬಿಡಿ.
ಕನ್ನಡ ಹೇಳು. ಹ್ಞೂ ಹ್ಞೂ ಅಲ್ಲಲ್ಲಿ ಇಂಗ್ಲೀಷ್ನಾಗ ಕೇಳ್ರೆ ಸಿಗಸಂತಿ, ಕನ್ನಡದ ಕೇಳ್ರೆ ಹಾರಂತಿ, ಬರೀ ಏನು ಸಿಗಸು ಹಾರ ಹೋದವನ.
ಮತ್ತು ನೀವು ದೊಡ್ಡಾರ ನಂಬರ್ಗಳು ಇಂಥವಲ್ಲ ಅವೇನು ಸುದ್ದಿರ್ತಾವ.
ನಮಸ್ಕಾರ MLA ಕೃಷ್ಣಪ್ಪನವ್ರಿಗೆ, ನಾನು ಜಯರಾಜ್ ಮಾತಾಡ್ತಾ ಇರೋದು.
ನಮಸ್ಕಾರ.
ಏನಿಲ್ಲ, ಹಿಂದೊಮ್ಮೆ ಭೇಟಿಯಾದಾಗ ನಿಮ್ಮ ಮುಂದೆ ಒಂದು ವಿಷಯ ಪ್ರಸ್ತಾಪ ಮಾಡಿದ್ದೆ. ಅದೇ ಒಬ್ಬ ನಮಗೆ ಒಳ್ಳೆ ವಿಶ್ವಾಸಕ ವ್ಯಕ್ತಿ ಬೇಕಾಗಿದ್ದಾರೆ ಅಂತ ಹೇಳಿದ್ದೆ ಅಲ್ಲ. ಅದೇ ಊರಲ್ಲಿ ಒಂದು ಶುಗರ್ ಫ್ಯಾಕ್ಟ್ರಿ ಕಟ್ತಾ ಇದ್ದೀನಿ. ಅಲ್ಲಲ್ಲ, ಶುಗರ್ ಫ್ಯಾಕ್ಟ್ರಿ ಹೆಸರಲ್ಲಿ ಸರಾಯಿ ಫ್ಯಾಕ್ಟ್ರಿ ಕಟ್ತಾ ಇದ್ದೀನಿ. ಕಳಿಸ್ಕೊಟ್ಟಿದ್ದೀರಾ, ತುಂಬ ಸಂತೋಷ. ನಾನು ಮಾತಾಡ್ತೀನಿ. ನಮಸ್ಕಾರ. ಏಯ್, ಕರ್ಣ ಅನ್ನೋ ವ್ಯಕ್ತಿನ ಕಳಿಸಿದಾರಂತ ನೋಡ.
ಬರತ್ತಾರ.
ನೋಡ.
ಮಿಸ್ಟರ್ ಕರ್ಣ.
ಹೌದು ಸರ್, ಕರ್ಣ ಅಂದ್ರೆ ನಾನೇ.
ಈಗಲೇ ಮಾತಾಡ್ತಾ ಇದ್ದೆ ಕೃಷ್ಣಪ್ಪನವ್ರಿಗೆ ನಿಮ್ಮ ಬಗ್ಗೆ. ನೋಡಿ, ನಿಮ್ಮ ಮುಂದೆ ಒಂದು ವಿಷಯ ಹೇಳಬೇಕು. ನಾನು ಈ ಊರಲ್ಲಿ ಒಂದು ಶುಗರ್ ಫ್ಯಾಕ್ಟ್ರಿ ಕಟ್ತಾ ಇದ್ದೀನಿ. ಅಲ್ಲ, ಶುಗರ್ ಫ್ಯಾಕ್ಟ್ರಿ ಹೆಸರಲ್ಲಿ ಸರಾಯಿ ಫ್ಯಾಕ್ಟ್ರಿ ಕಟ್ತಾ ಇದ್ದೀನಿ. ನಾನು ಮಾಡ್ತಾ ಇರೋ ಕೆಲಸಕ್ಕೆ ಅಷ್ಟೋ ಇಷ್ಟೋ ಜನ ಒಪ್ಕೊಂಡು ತಮ್ಮ ಭೂಮಿನ ಬಿಟ್ಕೊಡೋದಕ್ಕೆ ಒಪ್ಕೊಂಡಿದ್ದಾರೆ. ಆದರೆ ನಾಲ್ಕು ಅಕ್ಷರ ಕಲ್ತಿದ್ದೀನಿ ಅನ್ನೋ ಮೂರ್ಖ ಜನಗಳು ನನಗೆ ಎದುರಾಗಿ ನಿಲ್ತಾ ಇದ್ದಾರೆ. ಅಂಥವರಿಗೆ ಗುಣ ಇಡೋದಕ್ಕೆ ಹೋದ್ರೆ 5 ವರ್ಷಕ್ಕೆ ಚುನಾವಣೆ ಬರುತ್ತೆ, ಮತ್ತೆ ಹೋದಾಗ ನನಗೆ ಗುಣ ಇಡ್ತಾರೆ. ಅದಕ್ಕೆ ಈ ಕೆಲಸನ ತಾವು ಮುಂದೆ ನಿಂತು ಮಾಡಿಕೊಟ್ಟದ್ದೇ ಆದರೆ ಅದಕ್ಕಿಂತ ದೊಡ್ಡ ಉಪಕಾರ ಯಾವುದಿಲ್ಲ. ಎಲ್ಲೂ ನನ್ನ ಹೆಸರಿಗೆ ಕಳಂಕ ಬರಬಾರ್ದು ಅಷ್ಟೇ.
ಗೌಡ್ರಿ, ಅದಕ್ಕೆ ನೀವೇನು ವರಿ ಮಾಡ್ಕೋಬೇಡಿ. ನೀವು ಹೇಳಿದ ಕೆಲಸ ಚಾಚು ತಪ್ಪದೆ ಮಾಡ್ತಾನೆ ಈ ಕರ್ಣ. ನೋಡಿ ಗೌಡ್ರೆ, ನಿಮ್ಮ ಹೆಸರಿಗೆ ಕಳಂಕ ಬರದ ಹಾಗೆ ಕೆಲಸ ಮಾಡೋ ಜವಾಬ್ದಾರಿ ನಂದು, ಆಯ್ತಾ?
ತುಂಬಾ ಸಂತೋಷ, ಅಷ್ಟೇ ಸಾಕು. ಹಾ ನೋಡಿ, ಇದು ನಿಮ್ಮ ಮನೆ ಅನ್ಕೊಳ್ಳಿ. ತಂಗಮ್ಮ, ತಂಗವ್ವ,
ಯಾಕಣ್ಣ ಕರೆದಿದ್ದು?
ಇವ್ರ ಹೆಸರು ಮಿಸ್ಟರ್ ಕರ್ಣ ಅಂತ. ಇನ್ ಮುಂದೆ ಇವರು ನಮ್ಮ ಮನೆಯಲ್ಲೇ ಇರ್ತಾರೆ. ಗೆಸ್ಟ್ ಹೌಸ್ ಅಲ್ಲಿ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿ. ಮಿಸ್ಟರ್ ಕರ್ಣ, ನನ್ನ ತಂಗಿ, ಯಾವುದಕ್ಕೂ ಸಂಕೋಚ ಪಟ್ಕೋಬೇಡಿ. ನಿಮಗೇನೇ ಅವಶ್ಯಕತೆ ಇದ್ರೂ ಕೇಳಿ. ನಾನು ಹೋಗಿ ಬರ್ತೇನೆ.
ಸಾರಿ ಮೇಡಮ್, ನೀವು ಜೈರಾಜ್ ಅಂತ ಹಿಂಗೆ ನನಗೆ ಗೊತ್ತಾಗಿರಲ್ಲ, ಅದಕ್ಕೆ ಆ ರೀತಿ ಮಾಡಿದೆ. ಸಾರಿ.
ಸರಿ, ನಾನು ಬರ್ತೀನಿ.
<laughs> ಈ ಊರೆಂಬ ಕೆರೆಯಲ್ಲಿ ಸತ್ಯವೆಂಬ ನೀರಿನೊಳಗೆ ನಿತ್ಯ ಮಾನವರ ಮೊಸಳೆಯಂತೆ ಈಜುತ್ತಾರೆ ಈ ಊರ ಜನರು. ಇಲ್ಲಿ ನನ್ನದೇ ನ್ಯಾಯ, ನನ್ನದೇ ಅಧಿಕಾರ, ನನ್ನ ಮಾತೇ ಈ ಜನರಿಗೆ ವೇದವಾಕ್ಯ ಎಂದು ಬದುಕುತ್ತಿರುವ ಜಯರಾಜ್. ಏನೋ ಈ ಶನಿ ಮಹಾತ್ಮ ನಿನ್ನ ಮನೆಗೆ ಕಾಲಿಟ್ಟನಂದ್ರೆ ಬಗೆಹರ್ದ. ನಿನ್ನ ಮನೆ ಉದ್ಧಾರ ಮಾಡಕ್ಕಲ್ಲ, ನಿನ್ನನ್ನ ಉದ್ದುದ್ದ ಮನಸ್ಸಿಗೆ. ಏ ಜಯರಾಜ್, ನಿನಗೆ ಈ ಬಡ ರೈತರ ಜಮೀನೇ ಬೇಕಾ? ನೋಡೋಣ, ಈ ಕರ್ಣ ಇರೋವರೆಗೂ ಈ ರೈತರ ಜಮೀನು ಹೇಗೆ ಪಡ್ಕೋತ ಅಂತ ನೋಡೋಣ.